ನಮಸ್ಕಾರ ವೀಕ್ಷಕರೇ, ಝೂಮಿನ್ ಟಿವಿಗೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. ಇವತ್ತು ಝೂಮಿನ್ ಟಿವಿಯಲ್ಲಿ ನಾವು ತೋರಿಸ್ತಾ ಇರುವಂಥದ್ದು ಆನಂದಾಶ್ರಮವನ್ನು. ಪುತ್ತೂರಿನಲ್ಲೇ ಇದ್ಕೊಂಡು ಎಲ್ರಿಗೂ, ಅಂದರೆ ಹಿರಿ ಜೀವಗಳಿಗೆ ಆಸರೆಯ ಜೊತೆಗೆ ಪ್ರೀತಿ ಅಕ್ಕರೆಯನ್ನು ಕೊಡುವಂತಹ ಒಂದೊಳ್ಳೆ ಸ್ಥಾನ ಇದು. ಬನ್ನಿ, ಆನಂದಾಶ್ರಮ ಹೇಗಿದೆ, ಎಲ್ಲಿದೆ, ಏನು ಕಥೆ, ಇವೆಲ್ಲನ ನೋಡ್ಕೊಂಡು ಬರೋಣ.
ಸೇವೆ ಎಂಬ ಯಜ್ಞದಲ್ಲಿ ಸಮಿತಿಯಂತೆ ಉರಿಯುವ ಈ ಸಾಲು ಇವರಿಗೆ ಹೇಳಿ ಮಾಡಿಸಿದಂತಿದೆ. ನೊಂದವರ ಬಾಳಿಗೆ ಬೆಳಕಾಗುವ, ಅಶಕ್ತರಿಗೆ ನೆರವಾಗುವ, ಏಕಾಂಗಿಯಾದವರ ಜತೆಯಾಗುವ ಎಂದು ಕನಸು ಕಟ್ಟಿದವರಿವರು. ನಮ್ಮಲ್ಲಿ ಹಿರಿಯರನ್ನ ಗೌರವಿಸು, ಕಿರಿಯರನ್ನು ಪ್ರೀತಿಸು ಅನ್ನುವ ಮಾತಿದೆ. ಆ ಮಾತಿಗೆ ಅನ್ವರ್ಥ ಅನ್ನಿಸಿದ್ದು ಈ ಮುಗ್ಧ ಹೃದಯವನ್ನ ಕಂಡಾಗ. ಇವರು ಡಾಕ್ಟರ್ ಗೌರಿ ಪೈ. ಅದೊಂದು ಕಾಲದಲ್ಲಿ ಪುತ್ತೂರು ಕಂಡ ಪ್ರಸಿದ್ಧ ಗೈನಕಾಲಜಿಸ್ಟ್. ಗಿರಿಜಾ ಕ್ಲಿನಿಕ್ ಮೂಲಕ ಇವರು ನೀಡಿದ ಆರೋಗ್ಯ ಸೇವೆ ಅಪರಿಮಿತ. ಬಾಲ್ಯದಲ್ಲಿ ಶಾಲೆಗೆ ಹೋಗುವಾಗಲೇ ಕಷ್ಟ ಎಂದವರಿಗೆ ಮರಗುತ್ತಿದ್ದ ಈ ಜೀವ ಎಂದಿಗೂ ಸೇವೆಯಲ್ಲೇ ತೊಡಗಿಸಿಕೊಂಡಿದೆ. ಅಂದಿನ ಆ ಕಾಲಘಟ್ಟದಲ್ಲೇ ರಾಮಕೃಷ್ಣ ಸೇವಾ ಟ್ರಸ್ಟ್ನಲ್ಲಿ ಸಕ್ರಿಯರಾಗಿ ತೊಡಗಿಸಿಕೊಂಡಿದ್ದ ಗೌರಿಯಮ್ಮ ಮುಂದೆ ಆಸರೆಯಾಗಿದ್ದು ಹಿರಿಯ ಚೇತನಗಳಿಗೆ. ಇದಕ್ಕಾಗಿ 1995ರಲ್ಲೇ ಕಮಿಟಿ ಒಂದನ್ನು ರಚಿಸಿ ಮುಂದೆ 1998ರಲ್ಲಿ ಬಿಲ್ಡಿಂಗ್ ಕಟ್ಟಿಬಿಟ್ರು. ಆಮೇಲೆ ಇವರ ಕೈಯಿಂದ ಆಗಿದ್ದೆಲ್ಲ ಮ್ಯಾಜಿಕ್.
ಎಸ್, ಮೇ 11, 1998ರ ಆ ದಿನ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವ ದಿನವಾಯಿತು. ಹಿರಿ ಜೀವಗಳಿಗೆ ಸ್ವಾರ್ಥವಿಲ್ಲದೆ ಆಸರೆ ನೀಡುವ ನೆಮ್ಮದಿ ಮತ್ತು ಸಂತೋಷದ ತಾಣವಾಯಿತು. ಇದುವೇ ಆನಂದಾಶ್ರಮ. ಹೆಸರಿನಂತೆ ಇಲ್ಲಿ ನೋವಿಗೆ ಜಾಗವಿಲ್ಲ, ಅಳುವನ್ನು ಕಾಣಲು ಸಾಧ್ಯವೇ ಇಲ್ಲ. ವಿಶಾಲವಾದ ಜಾಗ ಮನೆ ಮಂದಿರದಂತೆ ಮಾರ್ಪಾಡಾಗಿದೆ. ಗೌರಿ ಪೈ ಅವರ ಸಹೋದರ ವಿಠಲ್ ಪೈ ಅವರೇ ಈ 5 ಎಕರೆ ಜಾಗವನ್ನ ನೀಡಿ ಇದೀಗ ಈ ಜಾಗ ಒಂದು ನವಿರಾದ ವಾತಾವರಣವಾಗಿದೆ. ಪ್ರತ್ಯೇಕ ಕೋಣೆಗಳು, ಧ್ಯಾನ ಮಂದಿರ, ಗಾರ್ಡನ್, ಗಿಡಮರಗಳಿಂದ ತುಂಬಿರುವ ಹಚ್ಚ ಹಸಿರಿನ ಸ್ವಚ್ಛಂದ ಪರಿಸರ, ಗೋಶಾಲೆ, 5 ವಿಭಿನ್ನ ಕಾರ್ಯಲೋಕ, ಹೀಗೆ ಈ ಜಾಗ ತುಂಬೆಲ್ಲ ಧನಾತ್ಮಕತೆ ಮಾತ್ರ ಗೋಚರಿಸುತ್ತೆ.
ವೀಕ್ಷಕರೇ, ಆನಂದಾಶ್ರಮ ಆರಂಭ ಆಗೋಕೆ ಮೂಲ ಕಾರಣ ನಮ್ಮ ಗೌರಿ ಪೈ ಅಮ್ಮನವರು. ಅದೇ ರೀತಿ ನಮ್ಮ ಜೊತೆ ಸಾಥ್ ಕೊಡೋಕೆ ಅಂತ ಲಲಿತಾ ಜೆ ಅಮ್ಮ ಕೂಡ ಇದ್ದಾರೆ. ಬನ್ನಿ, ಇವ್ರ ಹತ್ರ ಮಾತಾಡ್ಸ್ಕೊಂಡು ಬರೋಣ. ನಮಸ್ತೆ ಅಮ್ಮ.
ನಮಸ್ತೆ.
ಹೇಗಿದ್ದೀರಾ?
<laughs> ಆರಾಮಾಗಿದ್ದೇನೆ. ಕೇಳಿ, ನೀವು ಬಂದ ಪರ್ಪಸ್ ಹೇಳಿ ನನಗೆ.
ನಾವಿವಾಗ
ನಿಮ್ಮನ್ನು ನೋಡಿ ಕೂಡ ಬಹಳ ಖುಷಿ ಆಯ್ತು ನನಗೆ. ಯಾಕೆಂತ ಗೊತ್ತಿಲ್ಲ, one of my nieces, a little resemblance is there ಇದು ಫೇಸ್.
ಓಕೆ, ಸೊ ಇವಾಗ ನನಗೆ ಏನು ಕ್ಯೂರಿಯಸ್ ಆಗ್ತಾ ಇದೆ ಅಂದ್ರೆ, ಇಷ್ಟು ಚೆನ್ನಾಗಿರುವಂತ ಆಶ್ರಮ ಕಟ್ಬೇಕು, ಸ್ಥಾಪಿಸ್ಬೇಕು, ಆರಂಭಿಸ್ಬೇಕು ಅನ್ನುವಂಥ ಒಂದು ಆಸೆ ನಿಮಗೆ ಹೇಗ್ ಬಂತು?
ಹೇಳಿ. ಅಯ್ಯೋ, ನನಗೆ ಇದಕ್ಕೆ ಆನ್ಸರ್ ಕೊಡೋದು ಹೇಗೆ ಅಂತ ಗೊತ್ತಿಲ್ಲ. ನನ್ನ ರಕ್ತದಲ್ಲಿ ಉಂಟದು ಚಿಕ್ಕಂದಿನಿಂದಲೂ. ನನ್ನ ಸಣ್ಣ ಕ್ಲಾಸು ಅಂತದ್ದು 1ನೇ, 2ನೇ, 3ನೇ ಕ್ಲಾಸ್ನಲ್ಲಿ ಕೂಡ ನನಗೆ ಈಗಲೂ ನೆನಪು ಬರ್ತದೆ. ನನ್ನ ಕ್ಲಾಸಿನ ಮಕ್ಕಳೊಟ್ಟಿಗೆ ನಾನು ಹೇಗೆ ಇದ್ದೆ ಅಂದರೆ, one among them and one who used to pay their fees. You may not believe if I say there is nothing wrong with you. Whatever I say you, there is actually it's a fact I am telling you. I used to pay their fees also, hidingly, you know, From home, from mother I will take.
My God.
I want to pay my fees. So ನಂದು ಕಟ್ಟಾಯ್ತು ಅಲ್ಲಿ. ಆಗ ಏನಾಯ್ತಂದ್ರೆ, ಸೆಕೆಂಡ್ ನನ್ನ ಅಣ್ಣ ಎಲ್ಲ ಅಂಗಡಿ ನಡೆಸ್ತಾ ಇದ್ದರು. ನಾನೀಗ ಹೇಳುವುದರಲ್ಲಿ ಒಂದು ಚೂರು ತಪ್ಪಿಲ್ಲ, ನಡೆದದ್ದೇ ನಾನು ನಿಮಗೆ ಹೇಳ್ತಾ ಇದ್ದೇನೆ.
ನಮಗೆ ಅಲ್ಲಿ ಸಣ್ಣ ಅಮೌಂಟ್ ಫೀಸ್ ಯಾವಾಗಲೂ ಕಟ್ಟಬೇಕಿತ್ತು. ನಾನು ಹೋಗ್ತಾ ಇದ್ದದ್ದು ಲಿಟಲ್ ಫ್ಲವರ್ ಸ್ಕೂಲ್ ಅಂತ, ಕ್ರಿಶ್ಚಿಯನ್ ಸ್ಕೂಲ್. ಭಾಳ ಒಳ್ಳೆ ಟೀಚರ್ಸ್ ಇದ್ದರು. ನಾವು ಸಣ್ಣದಿಂದಲೂ ನಮಗೆ ಸೋಷಿಯಲ್ ಸರ್ವಿಸ್ ಎಂದರೆ ಆಯಿತು, ಅದು ನನ್ನ ಮನಸ್ಸಿನಲ್ಲಿ ತೋರ್ತದೆ. ಅರ್ಧ ನನ್ನ ಪೇರೆಂಟ್ಸಿಂದ ನನಗೆ ಬಂದಿರ್ಬೋದೆಂದು ತೋರ್ತದೆ ನನಗೆ. ಸೆಕೆಂಡ್, ನಮಗೆ ಕಲಿಸಿದ teachers, they are nuns. So always you can understand, you see, nuns, they are so nice. ಅವರ ಇದರಿಂದ ಕೂಡ ನನಗೆ ಆ ಭಾವನೆ ಬಂದಿರ್ಬೋದು ಚಿಕ್ಕಂದಿನಿಂದ, ಹೇಗೆ ಅಂತ ಗೊತ್ತಿಲ್ಲ. ಸೊ ಅಥವಾ ನನ್ನ ಬ್ಲಡ್ಡಿನಲ್ಲೇ ಇತ್ತೇನೋ ಆಗಿನಿಂದಲೂ. ಸೊ ಈಗಲೂ ಉಂಟದು. ಏನಂದರೆ ಒಂದು ಸಮಾಜ ಸೇವೆ. ಅಲ್ಲಿ ಆಗ ಚಿಕ್ಕಂದಿನಲ್ಲೇ ಆಯಿತು. ಆ ಮಕ್ಕಳು ತುಂಬ ಬಡವರಿದ್ದರು, ಹರಿದ ಬಟ್ಟೆ ಹಾಕಿ ಬರುವುದು, ಆ ಶಾಲೆಗೆ ಬರುವಾಗ ಪಾಪ ತೋರ್ತಿತ್ತು. ಎಷ್ಟೋ ಸಲ ನಾನು ನನ್ನ ಬಟ್ಟೆಗಳನ್ನು ಒಂದೆರಡನ್ನು, ಆಗ ನಾವು ಶ್ರೀಮಂತರಲ್ಲ ತುಂಬ, ಆದರೂ ಒಂದು ರೀತಿಯ ಇದಿತ್ತು ನನ್ನ ತಂದೆಗೆ, ಒಂದು ಸಣ್ಣ ಇನ್ಕಮ್ ಎಲ್ಲ ಆಗಿ. ಅದರಿಂದ ನನ್ನ ಬಟ್ಟೆಗಳನ್ನು ನಾನು ನನ್ನ ಅಂಗಿಯ ಒಳಗೆ ಹೀಗೆ ಇಟ್ಟುಕೊಂಡು ಹೋಗಿ ಆ ಬಟ್ಟೆ ಎಲ್ಲ ಮಕ್ಕಳಿಗೆ ಕೊಟ್ಟದ್ದುಂಟಮ್ಮ. ಈಗಲೂ ನನಗೆ ನೆನಪು ಬರ್ತದೆ. ಬಹುಶಃ ನನ್ನ ಮನೆಯವರಿಗೆ, ಅಂದರೆ ತಂದೆ ತಾಯಿಗೆ ಎಲ್ಲ ಯಾರಿಗೂ ಗೊತ್ತಿರಲಿಕ್ಕಿಲ್ಲ ಈ ಸುದ್ದಿ ವಿಷಯ. ಈಗ ನಾನು ನಿಮ್ಮ ಹತ್ರ ಬಾಯಿ ಬಿಡ್ತಾ ಇದ್ದೇನೆ ನಿಜವಾಗಿ. ಅಷ್ಟು ನನಗೆ ಆ ಸಣ್ಣನಿಂದ ಬಡವರೆಂದರೆ ಏನೇನು ನನಗೆ ಹೇಳಲಿಕ್ಕೆ ಬರುವುದಿಲ್ಲ.
5 ವಿಭಾಗಗಳಲ್ಲಿ ಇಲ್ಲಿರುವ ಹಿರಿ ಮನಸ್ಸುಗಳಿಗೆ ಆಸರೆಯನ್ನ ನೀಡಲಾಗ್ತಿದೆ. ಎಲ್ಲವೂ ಇದ್ದು ನೋಡಿಕೊಳ್ಳಲು ಯಾರೂ ಇಲ್ಲ ಎನ್ನುವ ಹಿರಿಯರಿಗೆ ವಾನಪ್ರಸ್ಥ, ನಿರ್ಗತಿಕ ಹಿರಿಯರಿಗೆ ಜೀವನ್ ಸಂಧ್ಯಾ, ತನ್ನಿಂದ ಏನೂ ಸಾಧ್ಯವಿಲ್ಲ ಎಂದು ಹಿಂಜರಿದ ಹೆಣ್ಮಕ್ಕಳಿಗಾಗಿ ಆಧಾರ್ ಅನ್ನುವ ಹೋಮ್ ನರ್ಸ್ ಮತ್ತು ಟ್ರೈನಿಂಗ್ ಸೆಂಟರ್, ದೃಷ್ಟಿ ಮೂಲಕ ಉಚಿತ ನೇತ್ರ ಸೇವೆ, ಶಮನ ಚಿಕಿತ್ಸೆಯ ಪ್ರಶಾಂತಿ ಮೂಲಕ ಆರೋಗ್ಯ ಸೇವೆ ನೀಡುತ್ತಿದೆ ಆನಂದಾಶ್ರಮ. ಈವರೆಗೆ ಇಲ್ಲಿ ತರಬೇತಿ ಪಡೆದ ಹೆಣ್ಣು ಮಕ್ಕಳ ಸಂಖ್ಯೆ 600ಕ್ಕೂ ಹೆಚ್ಚು. ಹಳ್ಳಿ ಹಳ್ಳಿ ಹೋಗಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಆಯೋಜಿಸುವ ಏಕೈಕ ಸಂಸ್ಥೆ. ಕ್ಯಾನ್ಸರ್ ರೋಗಿಗಳಿಗೂ ಔಷಧಿ ನೀಡುವ ಪ್ರಶಾಂತಿ ಮೂಲಕ ಅತ್ಯುತ್ತಮ ಸೇವಾ ಸಂಸ್ಥೆಯಾಗಿಯೂ ಗುರುತಿಸಿಕೊಂಡಿದೆ. ಇಷ್ಟೇ ಅಲ್ಲ, ಇಲ್ಲಿರುವ ಹಿರಿ ಜೀವಗಳು ಏನಾದರೂ ಸ್ವಲ್ಪ ಗಳಿಸಲಿ, ಹೊತ್ತು ಕಳೆಯಲಿ ಎನ್ನುವ ಮಹದಾಸೆಯಿಂದ ಹೋಮ್ ಪ್ರಾಡಕ್ಟ್ ಕೂಡ ತಯಾರಾಗುತ್ತೆ. ರಾಗಿ ಸಂಡಿಗೆ, ಬೆಳ್ಳುಳ್ಳಿ ಸಂಡಿಗೆ, ನೀರುಳ್ಳಿ ಸಂಡಿಗೆ, ಹಲಸಿನ ಹಪ್ಪಳ, ಬಾಳೆಕಾಯಿ ಹಪ್ಪಳ, ರಾಗಿ ಮತ್ತು ಮೆಣಸಿನ ಸಂಡಿಗೆ, ಖಾರ ಸಂಡಿಗೆ, ಹಾಗಲಕಾಯಿ ಸಂಡಿಗೆ, ಮಜ್ಜಿಗೆ ಮೆಣಸು, ಪಾಪಡ್ ತಯಾರಾಗಿ ಇವೆಲ್ಲವೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯಾಗಿವೆ. ಜೊತೆಗೆ ಯಾವುದೇ ಬಣ್ಣ, ಕೃತಕತೆ ಇರದ 100% ದೇಸಿ ತಿನಿಸುಗಳು ಎಂದು ಗುರುತಿಸಿಕೊಂಡಿವೆ.
ಅಮ್ಮ, ಇವ್ರು ಯಾರು?
ಇವರು
ನಾನು ಕೂಡ ಇಲ್ಲಿ ಇದೆ.
ಅವರೇ ಹೇಳ್ತಾರೆ ನೋಡಿ, ಅವರಿಗೆ ಇಂಟ್ರೆಸ್ಟ್ ಉಂಟು. ನೀನೇ ಹೇಳಮ್ಮ, ಹೇಳು.
ನಾನು ಇಲ್ಲಿ ಒಬ್ಬ ನಿಲ್ಲುವ ಒಂದು ಜನ, ಇವರ ಹಾಗೆ ಎಲ್ಲರ ಹಾಗೆ ಅಷ್ಟೇ.
ಈಗ ಎಷ್ಟು ವರ್ಷ ಆಯ್ತು ನೀನು ಬಂದು ಇಲ್ಲಿ?
ಎರಡು ಮೂರನೇ ವರ್ಷ ಇದು.
ನೀನು ಮೂರನೇ ವರ್ಷ. ನಿನಗೆ ಹೇಗೆ ತೋರ್ತದನ್ನ ಇಲ್ಲಿ? ಎಲ್ಲ ಕೆಲವರು ಖುಷಿ ಉಂಟಾ?
ನನಗೆ ಖುಷಿ ಆಗ್ತದೆ. ಹಾ,
ನಿಜ.
ಅಮ್ಮನ ಬಗ್ಗೆ ಏನು ಅನಿಸುತ್ತೆ?
ಅದೇ ಅಮ್ಮನ ಬಗ್ಗೆ ಸಹ ಖುಷಿ ಆಗ್ತದೆ ಹೇಳ್ತಾರೆ. ಯಾವ ಏನ್ ಹೇಳಿದ್ರು ಅವರು
ಅಲ್ಲಿಂದ ಹಿಂದಿನಿಂದ ಪೆಟ್ಟಾಗ್ತಾ ಇದ್ದಾರೆ ನೋಡಿ.
<laughs> ನೋಡಿ, ಅಮ್ಮನ ಹತ್ರ ಹೀಗೆ ಜಗಳ ಮಾಡ್ತೇವೆ ನಾವು. ಅಷ್ಟು ಫ್ರೀ ಇದ್ದಾರೆ ನಮ್ಮಮ್ಮ, ಗೊತ್ತಾಯ್ತಲ್ಲ.
ಡೈಲಿ ಬರ್ತಾರೆ ಅಲ್ಲ?
ಹೌದು, ಡೈಲಿ ಬರ್ತಾರೆ. ನಮ್ಮ ಇದೆಲ್ಲ ಕೇಳ್ತಾರೆ. ಹೆಚ್ಚು ಕಮ್ಮಿ ಆದ್ರೆ ನಮ್ಗಿಂತ ಹೆಚ್ಚು ಇದು ಎಂಟ್ರೆನ್ಸ್ ನಲ್ಲಿ ಬರ್ತಾರೆ.
ಜೋರ್ ಬೈತಾರೆ.
ಮಧ್ಯಾಹ್ನ ಬರ್ತಾರೆ, ಸಂಜೆ ಬರ್ತಾರೆ. ಅವರು ಟಯರ್ಡ್ ಆಗಿರ್ಲಿ, ನಾವು ಹೇಗಿದ್ದೇವೆ ಅಂತ ಓಡಿ ಬರ್ತಾರೆ. ಅಷ್ಟು ಒಂದು ಕಾಳಜಿ ಇದೆ ಅವರಿಗೆ ನಮ್ಮ ಮೇಲೆ.
ನನಗೆ ಇಲ್ಲಿ ಬಂದ ದಿವಸ ಮಾತ್ರ ಒಳ್ಳೆ ರಾತ್ರಿ ನಿದ್ರೆ ಬೀಳ್ತದೆ ನಿಜವಾಗಿ ಹೇಳಬೇಕಾದ್ರಮ್ಮ. ಯಾಕೆ ಇವರೆಲ್ಲರನ್ನು ನೋಡಿ ಮಾತಾಡಿಸಿ ಹೋದ ನಂತರ ನನಗೆ ನಿಜವಾಗಿ ಇನ್ನೊಂದು ಲೋಕ ಉಂಟೆಂದು ಕೂಡ ನನಗೆ ಭಾವನೆ ಬರುವುದಿಲ್ಲ. ಅಷ್ಟು ಖುಷಿ ಆಗ್ತದೆ. ಮತ್ತು ಒಂದು ದಿವಸ ಇಲ್ಲಿ ಬಾರದಿದ್ದರೆ ಆ ದಿವಸ ಇಂಥದ್ದೋ ಒಂಥರ ಕಳವಳ. ಅಷ್ಟು ನಿಮಗೆ ಹೇಳೇನು, ಅದಕ್ಕಿಂತ ಜಾಸ್ತಿ ನನಗೆ ನಿಜವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಒಟ್ಟರೆ ಇವರು ನನ್ನ ಮಕ್ಕಳ ಹಾಗೆಯೋ, ನನ್ನ ಅಮ್ಮಪ್ಪನ ಹಾಗೆಯೋ, ಅಜ್ಜಿಯ ಎಂಥದ ಎಲ್ಲವರು.
ಹೌದು, ಅದು ಹಾಗೆ. ಇವರು ಬಾರದಿದ್ರೆ ನಮಗೆ ಸಹ ಹಾಗೆ ಆಗ್ತದೆ. ಇವತ್ತು ಯಾಕೆ ಅಮ್ಮ ಬರಲಿಲ್ಲ, ಹುಷಾರಿದ್ದಾರಲ್ಲ ಹುಷಾರಿದ್ದಾರಲ್ಲ ಅನ್ನಿಸ್ತದೆ.
ಹೌದು.
ಆನಂದ ಆಶ್ರಮ ಅನ್ನುವಂತಹ ಹೆಸರು ಹೇಗಿಟ್ರಿ?
ಆ ಆಶ್ರಮದಲ್ಲಿ ಯಾವಾಗಲೂ ಆನಂದ ಇರಬೇಕಂತ ನನಗೆ ತೋರ್ತಾ ಇತ್ತು.
ಅದಕ್ಕೆ
ಏನೇ ಇರಲಿ ನೋಡಿ, ಈಗ ನಿಮ್ಗೆ ಗೊತ್ತಾಗುದಿಲ್ವಾ?
ನಗ್ತಾ ಇದ್ದಾರೆ.
ಎಲ್ಲರೂ ನಗ್ತಾ ಇರ್ಬೇಕಮ್ಮ, ಎಲ್ಲರೂ
ಆನಂದದಿಂದ ಇದ್ರೆ ಅಲ್ವಾ ಖುಷಿ, ಅದಕ್ಕೆ Anandashram ಅಂತ ಹೆಸರಿಟ್ರು.
ಮೊದಲಿಂದಲೂ ನನಗೆ ಒಂದು ಆಶ್ರಮ ಸ್ಟಾರ್ಟ್ ಮಾಡಬೇಕಂತ ನನ್ನ ದೊಡ್ಡ ಅಕ್ಕ ಬಳ್ಳಾರಿಯಲ್ಲಿದ್ದರು. ಅವರು ಯಾವಾಗಲೂ ಇಂಥದೇ ಏನಾದರೂ, ಅವರ ಪಾಪ ಹಣ ಇರಲಿಲ್ಲ ಅವರ ಹತ್ರ, ಗಂಡನಿಗೂ ಕೂಡ ಸಣ್ಣ ಜಾಬು. ಹಾಗಾಗಿ ಈಗ ಅವಳ ಮಗಳು ಆ್ಯಕ್ಚುಲಿ MD ಆಗಿ ಈಗ ನನಗಿಂತ, ನನ್ನ ಪ್ರಾಯ ನನಗಿಂತ ಸ್ವಲ್ಪ ದೊಡ್ಡ ಪ್ರಾಯವನ ಅವಳಿಗೆ. ಆಗಿನಿಂದಲೇ ತುಂಬ ಜನರ ಸೇವೆ ಮಾಡಿದ್ದಾಳೆ. ವೆರಿ ನೈಸ್ ಮೀರಾ ಪ್ರಭು ಅಂತ. ಹಾಗೆ ನನ್ನ ಅಕ್ಕ ಶಾರದಾ ಅಂತ, ಅವಳಿಂದ ನನಗೆ ಸ್ವಲ್ಪ ಆ ಗುಣ ಬಂತ ಏನೋ ತೋರ್ತದೆ, ಅಥವಾ ನಮ್ಮ ಶರೀರದಲ್ಲಿ ಉಂಟ ಏನದು ಅಲ್ಲ, ಹೇಗೆ ರಕ್ತ ಬೈ ಬ್ಲಡ್ ಬಂದಿರಲೂಬಹುದು. ನನ್ನ ತಂದೆ ಕೂಡ ತುಂಬ ಮಂದಿಗೆ ಸಹಾಯ ಮಾಡಿದ್ದಾರೆ, ಬಡವರಿಗೆ. ಇವನ್ ನನ್ನ ಅಣ್ಣಂದಿರು ಕೂಡ. ಈಗ ನಾನು ನಿಮಗೆ ಒಂದು ಸಲ ಹೇಳಬೇಕು ನನ್ನ ಮಾತಿನಲ್ಲಿ ನಿಮ್ಮೊಟ್ಟಿಗೆ, ಈ ಜಾಗ ನಮ್ಮದು Anandashrama 5 ಎಕರೆ ಉಂಟು ಇದು. ಅದನ್ನು ಅವರು ನನ್ನ ಅಣ್ಣ ಫ್ರೀಯಾಗಿ ನಮ್ಮ Anandashrama ಟ್ರಸ್ಟಿಗೆ ಕೊಟ್ಟದ್ದು.
ಗ್ರೇಟ್.
ಆಫ್ಕೋರ್ಸ್ ನಾನು ಕಟ್ಟಿರ್ಬೋದು ಇದನ್ನು, ನಾನು ಪ್ಲ್ಯಾನ್ ಮಾಡಿರ್ಬೋದು, ಎಲ್ಲ ಸರಿ. ನಮಗೆ ರೆಡಿಯಾಗಿ ಜಾಗ ಸಿಗ್ಲಿಕ್ಕೆ ಕಾರಣ ಅವರು ಅಣ್ಣ, ಅವರೇ ಕೊಟ್ಟದ್ರಿಂದ.
ಮತ್ತು ತುಂಬ ಇದಾಗಿದೆ ಅಮ್ಮ, ಎಂತ ನನಗೆ ಹೇಳಿಕ್ಕೆ ಬರೋದಿಲ್ಲ. ನನ್ನ ಫ್ರೆಂಡ್ಸು, ನನ್ನ ರಿಲೇಷನ್ಸ್ ಅಷ್ಟೆಲ್ಲ, ನನ್ನ ಕೆಲವು ಕ್ಲಾಸ್ಮೇಟ್ಸ್ ಎಲ್ಲ ಫಾರಿನಲ್ಲಿದ್ದರು ಅವರು. ಮತ್ತು ನೀವು ಕೇಳಿರ್ಬೋದು, CAF ಮತ್ತು KAF ಎಲ್ಲ ಅಲ್ಲಿ ಎಷ್ಟೋ ಆರ್ಗನೈಸೇಷನ್ ಇವೆ ಅಮೆರಿಕದಲ್ಲಿ. ಅವು ನನಗೆ ಹೆಲ್ಪ್ ಮಾಡಿದ್ದೇವೆ. ಮತ್ತು ಇನ್ನೊಬ್ಬರು ವಿನಾಯಕ್ ಕುಡ್ವ ಎಂದೊಬ್ಬರು ಇರು, ಅವರು ಕೂಡ ತುಂಬ ಇದಕ್ಕೆ ಹೆಲ್ಪ್ ಮಾಡಿದ್ದಾರಮ್ಮ. ಆ್ಯಕ್ಚುಲಿ ಇದು ನನ್ನ ಒಬ್ಬಳಿಂದ ಆಗುವಂಥ ಕೆಲಸ ಅಲ್ಲ ಇದು, ಖಂಡಿತ ನನಗೆ ಗೊತ್ತುಂಟು. ನನ್ನ ಪಾಲು ಅಲ್ಪ ಆದರೂ ಕೂಡ ಚೆಂದಾಗಿ ಎಲ್ಲರೂ ನನಗೆ ಸಹಾಯ ಮಾಡಿದ್ರಿಂದ ಅದೊಂದು ರೀತಿಯ ಎಲ್ರಿಗೊಂದು ಆನಂದ ಕೊಡುವಂಥ ಆಶ್ರಮ ಆಯ್ತಲ್ಲ ಅಂತ ನನಗೆ ತುಂಬ ಸಂತೋಷ ಈಗ ನಿಜವಾಗಿ.
ಸದಾ ಇನ್ನೊಬ್ಬರ ಒಳಿತನ್ನೇ ಬಯಸುವ ಆನಂದಾಶ್ರಮಕ್ಕೆ 25ರ ಹರೆಯ. ಆರಂಭವಾಗುವಾಗ ಎಲ್ಲವೂ ಕಷ್ಟವೇ. ಆದರೆ ಈಗ ಗೌರಿ ಅಮ್ಮನವರ ಸ್ನೇಹಿತರು ಕೂಡ ಈ ಸಂಸ್ಥೆಗೆ ಸಹಾಯವನ್ನ ಮಾಡುತ್ತಿದ್ದು, ಅಮ್ಮನವರು ತನ್ನ ಸ್ನೇಹಿತರನ್ನ ಸದಾ ನೆನಪಿಸಿಕೊಳ್ತಾರೆ. ಇಲ್ಲಿವರೆಗೆ ಇಲ್ಲಿ ಜೊತೆಯಾಗಿದ್ದ ಹಿರಿ ಜೀವಗಳ ಸಂಖ್ಯೆ ಬಹಳಷ್ಟಿದೆ. ಸದ್ಯ 26 ಜನ ಹಿರಿಯರಿದ್ದು, ಕಾಲಕಾಲಕ್ಕೆ ಊಟೋಪಚಾರ, ಆರೋಗ್ಯ ತಪಾಸಣೆ, ಚಿಕಿತ್ಸೆ, ಧ್ಯಾನದ ಮೂಲಕ ಈ ಹಿರಿ ಜೀವಗಳನ್ನ ಹುರಿದುಂಬಿಸುತ್ತಿದ್ದಾರೆ. ಇದೊಂದು ನಿಷ್ಕಲ್ಮಶ ಮನಸ್ಸುಗಳ ಸಾಗರ. ಗೌರಿ ಅಮ್ಮನವರು ಮನೆ ಮಕ್ಕಳಂತೆ ಈ ಹಿರಿಯರನ್ನ ಗೌರವಿಸುವ, ಸಂತೈಸುವ ರೀತಿ ಭಾರಿ ವಿಶೇಷ. ಆನಂದಾಶ್ರಮದ ಈ ಆನಂದ ನಿತ್ಯ ನೂತನವಾಗಿರಲಿ ಅನ್ನುವುದೇ ನಮ್ಮ ಆಶಯ.
ಕನ್ನಡ, ಕನ್ನಡ ಮೇ ಬರ್.
ಕನ್ನಡ അങ്ങനെ മനസ്സിലാവും.
ಊಟ ಆಯ್ತಾ? ಎಂತ ಪದಾರ್ಥ?
ಪದಾರ್ಥ ಬೇಳೆ ಸಾರು.
ಬೇಳೆ ಸಾರು. ಊಟ ಎಲ್ಲ ಖುಷಿ ಆಗಿತ್ತಾ? ಚೆನ್ನಾಗಿದ್ಯಾ ಇಲ್ಲಿ?
ನಾವು ಮನೆಯಲ್ಲಿ ಆಗುದಿಲ್ಲ.
ನೋಡಿ, ಇಷ್ಟು ದೊಡ್ಡದುಂಟು ಅವರಿಗೆ, ಅವ್ರದ್ದೆಲ್ಲ ಇಲ್ಲಿ ತೆಗೆದಿಡ್ಲಿಕ್ಕೆ. ನೋಡಿ ಹೇಗೆ ಅಜ್ಜಿ ಅಜ್ಜಿ ಹೇಗೆ ನೆಗಡ್ತಾರೆ ನೋಡಿ. ಅಜ್ಜಿ ಏನಂದೆ? ನಾನು ಅಜ್ಜಿನೋ ನೀವು ಅಜ್ಜಿನಾ?
ನಮಗೆ ಒಂದೇ.
ಓ ನೋಡಿ,
ನೀವು ನಾವು ಒಂದೇ.
ನೀವು ನಾವು ಒಂದೇ ಅಂತೆ.
ಅಕ್ಕರಂಗಿ.
ಆಯ್ತು ಆಯ್ತಪ್ಪ, ಆಯ್ತು.
ಆದ್ರೂ ಹೆಂಗಿದ್ದೀರಾ?
ಬರುವಾಗ ಇರಲಿಲ್ಲ ಇಷ್ಟು.
ಇವಾಗ ಆಕ್ಟಿವ್ ಆದ್ರು. ಅಮ್ಮ, ಹೇಗನಿಸ್ತಾ ಇದೆ ಆಶ್ರಮ? ಅಮ್ಮಂಗೆ ಹೇಗನಿಸ್ತಾ ಇದೆ ಆಶ್ರಮ?
In fact, to tell you,
ಒಂದೇ ಜಾತಿ, ಒಂದೇ ಕುಲ ನಮ್ಮದು.
Oh God.
Twice.
ನಮ್ಮ ಜಾತಿ ಕೂಡ ಒಂದೇ.
Now she's so friendly.
Oh God.
ಹೌದು, ನೋಡಿ ನಮ್ಮ ಲಲಿತಾ ಅಜ್ಜ. She is a great scholar ಹೇಳ್ಬೋದು.
ಗ್ರೇಟ್ ಇಲ್ಲಪ್ಪ.
ಎಂಥದ್ದು ಇಲ್ಲ.
ಎಂತಮ್ಮ ಗ್ರೇಟ್? ನಿಮ್ಮಷ್ಟಕ್ಕೆಲ್ಲ ನಾವು ಬರ್ಬೇಕಾದ್ರೆ ಅಲ್ವಾ? ಅಮ್ಮನ ಸೇವೆ ಮುಂದೆ ನಮ್ದು ಏನೂ ಅಲ್ಲ.
ಕನ್ನಡದಲ್ಲಿ ಹೇಳ್ಬೋದಲ್ಲ ಇವರಿಗೆ?
ಕನ್ನಡದಲ್ಲಿ ಚೆನ್ನಾಗಿ ಮಾತಾಡಿ ಅಮ್ಮ ಇವತ್ತು.
ಅವಳು ದೊಡ್ಡ ಕಾದಂಬರಿಗಾರ್ತಿ. She has written so many story books, so many ಕಾದಂಬರೀಸ್ ಅಂತ ಹೇಳುದು.
ಕಾದಂಬರಿ ಅಂತಲೇ ಹೇಳೋದು.
ಕಾದಂಬರಿ ಅಂತಲೇ ಹೇಳುದು.
ಕವಿತೆ, ಕವಿತೆ, ಹಾಡುಗಳನ್ನ ಕವಿತೆ ಅನ್ನೋದು.
Novel.
She has written so many things. And just for the sake of writing, she came here, I believe. That's great, really.
ಇಲ್ಲಪ್ಪ, ಅಷ್ಟೆಲ್ಲ ಇಲ್ಲ, ಅವ್ರು ಹೇಳಷ್ಟಿಲ್ಲ ಅಮ್ಮ. ನಾವು ಹಳ್ಳಿಯವರು ನೋಡಿ, ಹಳ್ಳಿಲಿ ಏನು ಉಂಟು, ಹಳ್ಳಿಯ ಒಂದು ವಿಷಯಗಳನ್ನ ಒಂದು ಬರೆಯೋದು, ಜನಗಳಿಗೆ ತಿಳಿಲಿ ಹಳ್ಳಿಯ ಕತೆ ಏನು. ಈಗ ಎಲ್ಲ ಪೇಟೆಯಲ್ಲಿ ಇರ್ತಾರೆ, ಪೇಟೆಯವರಿಗೆ ಹಳ್ಳಿ ಕತೆ ಏನು
ನೀವು ಇಷ್ಟು ಮಾಡಿದ್ರೆ ಸಾಕಾಗುದಿಲ್ಲ ನಮಗೆ, ಕಣ್ಣೆದುರು ಉಂಟು ನೋಡಿ.
ಬರೀತಾ ಇದ್ದಾರೆ.
ಅಲ್ಲಲ್ಲ, ಉಂಟು ಎರಡು ಪುಸ್ತಕ ನನ್ನಲ್ಲಿ, ಆದದ್ದು ಎರಡು ಉಂಟು, ಎರಡು ಪುಸ್ತಕ ಉಂಟು.
ಮತ್ತು ಹೌದು.
ಮತ್ತೆ ಅಮ್ಮನ ಇದಕ್ಕೊಂದು ಕಳೆದ ವರ್ಷ ಒಂದು ಹಾಡು ಬರೆದಿದ್ದೆ ನಾನು. ಇದೆರಡು ಬರ್ದದ್ದು ನಂದು ಆದದ್ದು. ಇದೆರಡು.
ದಡ ಸೇರಿದ ದೋಣಿ ನಿಮ್ದು ಅದು?
ನಮ್ದು.
ಕೊಡಿ ಇತ್ಲಾಗೆ.
ನಮ್ಮೂರ ದೊರೆ. ಎರಡು ಇದಾಯ್ತು ಪಬ್ಲಿಷ್, ಈಗ ಎರಡು ಬರಿತಾ ಇದ್ದೀನಿ ಹಾಗೆ. ಹಾಗೆ ಇದೆಲ್ಲ ಇದು ನನ್ನ ಫ್ರೆಂಡ್ ಬರ್ದಿದ್ದು. ಇದರಲ್ಲಿ ಒಂದು ಅಮ್ಮ ವರ್ಷ ವರ್ಷ ಮಾಡಿಸ್ತಾರಲ್ಲ, ಇದ್ರಲ್ಲೊಂದು ನಾನು ಆಶ್ರಮದ ಬಗ್ಗೆ
ನಮ್ಮ ಆನ್ಯುವಲ್ ರಿಪೋರ್ಟ್ ನಾವು ಯಾವಾಗಲೂ ಮಾಡಿಸ್ತೇವೆ, ವರ್ಷಕ್ಕೆ ಒಂದ್ಸಲ.
ಬಂಧುರ ಬಲು ಸುಂದರ ಸಿಂಹವನಗಿರಿ ಶಿಖರವು, ಶಿಲ್ಪ ಚಾತುರ್ಯ ಶ್ರದ್ಧೆ ಪರಿಶ್ರಮ, ಹಿರಿಯ ಜೀವಕ್ಕೆ ಆಶ್ರಯ, ಅಮ್ಮ ಗೌರಮ್ಮನ ಆಶ್ರಯ, ಅಮ್ಮನೊಲುವಿನಲ್ಲಿ ಬಾಲ್ಯ ಜಾರಿದ ಕಿಶೋರಿ, ನಿನಗಿಂದು 23ರ ಸಡಗರ, ಸಾಕಿ ಬೆಳೆಸಿದ ಗೌರಮ್ಮನ ಹರಸಾಹಸದ ಕನಸಿನಂಗಳ ಚಿತ್ತಾರ, ಚೆಲುವ ಕೂಸಿದು ಆನಂದಾಶ್ರಮ.
ನಂಗೆ ಗೊತ್ತಾಯ್ತು, 23ನೇ ವರ್ಷಕ್ಕೆ ಅವರು ಬರ್ತಿರೋದು.
ಅಂದ್ರೆ ಕಳೆದಲ್ಲ, ಆಚೆ ವರ್ಷ.
2 ವರ್ಷದ ಹಿಂದೆ ಅಲ್ವಾ?
ಹಿಂದೆ ಬರ್ತದೆ. ಅಮ್ಮನಿಗೆ ಒಂದು ಕೊಡು ಅಂದ್ರು, ಹಾಗೆ ಇನ್ನೇನು ಕೊಡೋದು?
ಚೆನ್ನಾಗಿದೆ.
ಆಶ್ರಮದ ಬಗ್ಗೆ ಕೊಡ್ಬೇಕಲ್ವಾ?
ಹಾಗಾದ್ರೆ ಆನಂದಾಶ್ರಮದಲ್ಲಿ ಪ್ರತಿ ವರ್ಷ ಅಮ್ಮ ಈ ತರ ಒಂದು ಆನ್ಯುವಲ್ ರಿಪೋರ್ಟ್ ಮಾಡಿಸ್ತೀರಾ ಅಲ್ವಾ?
ಈ ವರ್ಷ ನಾನು ಇರ್ಲಿಲ್ಲ. ಸೈಡಲ್ಲಿ ನೋಡಿ ಅಮ್ಮ, ನೀವು ಬಿಡಿಸಿದ್ದು ಹೌದಲ್ಲ ಅಂತ.
ನಾನು ಸುಳ್ಳು ಹೇಳಿದ್ದು ಅವ್ರ ಹತ್ರ.
ಹೌದಾ? ನಂಗೆ ಗೊತ್ತಿಲ್ಲ.
Who is she?
ಅಮ್ಮ ಬಿಡಿಸಿದ್ ನೋಡಿ ಉಂಟು.
Who is she?
ಕೆಳಗಡೆ ಎಷ್ಟು
ಅಮ್ಮ ಬಿಡಿಸಿ ಹೇಳ್ಬೇಡಿ, who is she ಅಂತ ಹೇಳಿ.
She's Mother Teresa. She's like you only now. You are also like that only, right?
<laughs> Don't compare me with her.
No.
ಅವರು ಎಲ್ಲಿ ಇದ್ದಾರಪ್ಪ?
You are doing such a Wonderful job now.
ದೇವಾ.
ಅವ್ರಿಗೇನು ಕಡಿಮೆ ಇಲ್ಲಮ್ಮ ನೀವು, ಅಲ್ವಾ?
ಯಾಕೆ ಹೀಗೆ ಹೇಳ್ತೀರಿ? ಇಲ್ಲಪ್ಪ.
ಸೇವೆ ಮಾಡ್ತಿದ್ರಿ ನೀವು, ಗ್ರೇಟ್ ಅಲ್ವಾ?
Yes.
<laughs>
He is a, can you make so he is a real professor and a teacher.
Wow, where, sir?
And see what he reads. Kannada ಇಲ್ಲ, ಎಲ್ಲ English. See, so. Rajendra, what is this book?
Ramakrishna.
Sri Ramakrishna. Oh.
Biography.
Oh, yo.
Biography of
His biography? Okay. You tore this book, huh? Huh? You are torn this book, huh?
I don't know what
You don't know? See, it's all gone.
It was like that. It was like that.
<laughs> ತುಂಬ ಕುಶಾಲು ಮಾತ್ರ ಮಾತಾಡುವಾಗ ಎಲ್ಲ. Very nice man.
Kannada ಅರ್ಥ ಆಗುತ್ತಾ?
ಅರ್ಥ ಆಗ್ತದೆ, ಕನ್ನಡ ಅರ್ಥ ಆಗ್ತದೆ ಸ್ವಲ್ಪ ಸ್ವಲ್ಪ ಅಲ್ಲ, ಕನ್ನಡ ಸ್ವಲ್ಪ ಸ್ವಲ್ಪ.
ಚೆನ್ನಾಗಿದ್ದೀನಿ.
Oh, very nice. ನಮ್ಮ ಜೊತೆ ಇಲ್ಲಿನ ಟ್ರಸ್ಟಿಗಳಾಗಿರುವಂತಹ ಸದಾಶಿವ ಪೈ ಸರ್ ಇದ್ದಾರೆ. ಬನ್ನಿ, ಸರ್ ಜೊತೆ ಮಾತನಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ಟ್ರಸ್ಟಿಗಳಾಗಿ ಇಲ್ಲಿ ಎಷ್ಟು ವರ್ಷಗಳಿಂದ ಸೇವೆ ಸಲ್ಲಿಸ್ತಿದ್ದೀರಾ?
ಸಾಧಾರಣ 12 ವರ್ಷ ಆಯಿತು.
12 ವರ್ಷ. ಅಮ್ಮನವರ ಜೊತೆಗಿನ ಒಂದು ಒಡನಾಟ, ಆ ಕೆಲಸ ಕಾರ್ಯಗಳು?
ಅಮ್ಮನವರ ಒಟ್ಟಿಗಿನ ಒಡನಾಟ ಹೇಳಬೇಕಾದ್ರೆ, ನನಗೆ ಈ ಭೂಮಿಗೆ ತಂದದ್ದೇ ಅವರು. ನಾನು ಅವರ ಹಾಸ್ಪಿಟ್ಲಲ್ಲಿ ನಾನು ಹುಟ್ಟಿದ್ದೆ. ಅದಲ್ಲದೆ ಅವರು ನನ್ನ ತಂದೆಯ ತಂಗಿ ಕೂಡ. ಸೊ ಸತ್ಯ ಹೇಳಬೇಕಾದ್ರೆ ಅವರೊಟ್ಟಿಗೆ ಒಡನಾಟ ಇರಲಿಲ್ಲ, ಬಾಲ್ಯದಿಂದಲೂ ಇರಲಿಲ್ಲ. ಅವರು ತುಂಬ ಸ್ಟ್ರಿಕ್ಟ್ ಜನ, ಭಾರಿ ಏನು ಹೇಳ್ತಾರೆ, ವೆರಿ ಪರ್ಟಿಕ್ಯುಲರ್ ಅಬೌಟ್ ಡಿಸಿಪ್ಲಿನ್ಸ್ ಎಲ್ಲ. ಸೊ ಸಣ್ಣದಿಂದಲೂ ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ನಾವು ಒಡನಾಟ ಇರಲಿಲ್ಲ. ಬಟ್ 1911ರಲ್ಲಿ ಏನಾಯಿತು ಅಂತ ಹೇಳಿದರೆ, ಇಲ್ಲಿಯ ಒಂದು ಹಿರಿಯ ಜೀವ ತೀರಿ ಹೋದ ಟೈಮು. ಆ ಟೈಮಲ್ಲಿ ನನ್ನ ಅಣ್ಣ ಆಗಲಿ ನಮ್ಮ ತಮ್ಮ ಇದ್ದ, ಯಾರೂ ಇರಲಿಲ್ಲ. ಮೇಡಮ್ ಕೂಡ ಊರಲ್ಲಿ ಇರಲಿಲ್ಲ. ನನ್ನ ತಂದೆಯ ತಂಗಿ ನಮಗೆ ಅಕ್ಕ ಅಂತ ಕರೆಯುವುದು. ಬಟ್ ನಾನು ಅವರಿಗೆ ಮೇಡಮ್ ಎಂಬ ಹೆಸರೇ.
ಮೇಡಮ್.
ಅಂದರೆ ಆ ಯೋಗ್ಯ ಭಾವನೆ ಅವರಲ್ಲಿ ಉಂಟು. ಅವರನ್ನು ಈ ಆನಂದಾಶ್ರಮಕ್ಕೆ ನಾನು ಬಂದ ಮೇಲೆ ನನಗೆ ಅವರನ್ನು ಅಕ್ಕ ಅಂತ ಕರೆಯುವಾಗಿಂತ ಮೇಡಮ್ ಅಂತ ಕರೆದ್ರೇನೆ ನನಗೆ I am feeling more comfortable. So ನಮ್ಮ ಮೇಡಮ್ ಅವತ್ತು ನನಗೆ ಹೇಳಿದರು ಫೋನ್ ಮಾಡಿ, ಹೀಗೆ ಇದ್ದರೆ, ಒಂದು ವೇಳೆ ಊರಲ್ಲಿದ್ದರೆ ಅದು ಅಜ್ಜಿ ತೀರಿ ಹೋಗಿದೆ, ಅಂದರೆ ನೆಕ್ಸ್ಟ್ ಫ್ಯೂನರಲ್ ಇದೆಲ್ಲ ಕೆಲಸ ಮಾಡು ಅಂತೇಳಿ. So that was the first time ನಾನು ಆನಂದಾಶ್ರಮ ಅಲ್ಲಿ ಆದಮೇಲೆ 98 ನಂತರ ನಾನು ಅದು 2011ರಲ್ಲಿ ಫಸ್ಟ್ ಟೈಮ್ ಬಂದೆ. ಬಂದಾಗ ಇಲ್ಲಿ ಎಲ್ಲ ವಿಮರ್ಶೆ ಮಾಡಿದ್ದಲ್ಲ, ಬಟ್ ನನ್ನ ಮನಸ್ಸಿಗೆ ಬಂತ, I thought she need someone. But ಅವರ ಒಂದು ಅಡಮೆನ್ಸಿ, ಅವರು ಸ್ವಲ್ಪ ಅಡಮೆಂಟ್. ಸೊ ಅವರು ಯಾರನ್ನು ನೀನು ಬಾ ಅಂತ ಕರೆಯುವುದಿಲ್ಲ.
ಕರೆಯೋದಿಲ್ಲ.
ಇಲ್ಲ ಇಲ್ಲ, ಅವರೇ ಅವರು, she is self made. So ಇವಾಗಲೂ ನೀವು ನೋಡಿ ಹಾಗಾಗಿ ಗ್ರ್ಯಾಜುಲಿ ನಾನೇ ಸೇರ್ಕೊಂಡು ಬಂದೆ ಅವರೊಟ್ಟಿಗೆ.
ಸ್ವಾಭಿಮಾನಿ.
Then she felt comfortable. So ಹಾಗಾಗಿ ಆವತ್ತಿನಿಂದ ಇವತ್ತಿನವರೆಗೂ ಪ್ರತಿಯೊಂದು ಅವರೊಟ್ಟಿಗೆ ಸೇರಿಕೊಂಡು ಅವರು ಹೇಳಿದ ಆದೇಶಗಳನ್ನು ಪಾಲಿಸಿ, ಏನಿದ್ರು ಕೂಡ we are not taking our own decisions. Madam ಹತ್ರ ಹೇಳಿ ಅವರು ಓಕೆ, ಅವರಿಗೆ ಕಂಫರ್ಟೇಬಲ್ ಅಂತ ಕಂಡ್ರೆ, ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ನಡೆಸ್ಕೊಂಡು ಬಂದದ್ದವರು ಅವರದ್ದೇ ಒಂದು ಟ್ರ್ಯಾಕ್ ಅಂತ ಹಾಕಿದ್ದಾರೆ.
ಹೌದು
ಸೊ ಆ ಟ್ರ್ಯಾಕ್ ತಪ್ಪಿ ಹೋಗ್ಲಿಕ್ಕೆ ಅವರು ಯಾರನ್ನು ಬಿಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ಒಂದು ಸೊಸೈಟಿಯಲ್ಲಿ ಅವರು ಏನೊಂದು ಇಮೇಜ್ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಅವರು there is no compromise. ಯಾವುದು ಕ್ವಾಲಿಟಿ ವೈಸ್ ಇರಲಿ, ನಮ್ಮ ಅಡ್ಮಿಷನ್ಸ್ ವೈಸ್ ಇರಲಿ, ಇಲ್ಲಿಗೆ ಕೊಡುವ ಬೇರೆ ಪ್ರೊವಿಷನ್ಸ್ ಇರಲಿ, ನಾವು I camp ಮಾಡ್ತೇವೆ, ಅದರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರಲಿ, there is no compromise at all. ಇನ್ನು ಮುಂದೆ ನಾವು ಟ್ರಸ್ಟ್ಗಳು, ಟ್ರಸ್ಟ್ ಮೆಂಬರ್ಸ್ಗಳು ಕೂಡ ಎಲ್ಲರೂ ತುಂಬ ಸಹಕಾರ ಕೊಡ್ತಾರೆ. ಟ್ರಸ್ಟ್ ಮೆಂಬರ್ಸ್ಗಳಾಗಲಿ, ನಮ್ಮ ಸ್ಟಾಫ್ಗಳಾಗಲಿ, ಎಲ್ಲ ಒಳ್ಳೆಯ ಸಹಕಾರ ಕೊಡ್ತಾರೆ. ಅದರ ಒಂದು ಎಂತ ಹೇಳ್ತಾರೆ, ಯುನಿಟಿ, ಆ ಒಗ್ಗಟ್ಟಿನಿಂದಾಗಿ, ಆ ಒಂದು ಒಮ್ಮತದಿಂದಾಗಿ, ಒಗ್ಗಟ್ಟಿಗಿಂತ ಒಮ್ಮತದಿಂದಾಗಿ ದೇವರ ದಯೆಯಲ್ಲಿ ಇಷ್ಟು 25 ವರ್ಷದಿಂದ ಚೆಂದಾಗಿ ನಡ್ಕೊಂಡು ಬಂದಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಕಳೆದ 25 ವರ್ಷಗಳಿಂದ ಪುತ್ತೂರಿನಲ್ಲಿ ಅದೆಷ್ಟೋ ವೃದ್ಧ ಹಿರಿಯ ಮನಸ್ಸುಗಳಿಗೆ ಆಸರೆಯನ್ನ ನೀಡಿ, ಪ್ರೀತಿಯನ್ನ ನೀಡಿ, ಸಾಂತ್ವನನ್ನ ನೀಡ್ಕೊಂಡು ಬಂದಿರುವಂತಹ ಆನಂದಾಶ್ರಮದ ಕಾರ್ಯವೈಖರಿಯನ್ನ. ಇದಾಗಿತ್ತು ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೊಂದು ವಿಶೇಷ ಕಾರ್ಯಕ್ರಮದ ಮೂಲಕ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Zoomin TV.